ಇವತ್ತು ದರ್ಶನ್ ಅವ್ರನ್ನ ಭೇಟಿ ಮಾಡಬೇಕು ಅಂತ ಅವ್ರ ಲಾಯರು ಬಳ್ಳಾರಿ ಜೈಲಿಗೆ ಬಂದಿದ್ದರು. ಅದೇನು ಮಾತುಕತೆ ಆಯಿತು ಅದೆಲ್ಲ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಮೂರು ಜನಕ್ಕೆ ಬೇಲಾಯಿತು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಎ ಫಿಫ್ಟೀನು, ಸಿಕ್ಸ್ಟೀನು, ಸೆವೆಂಟೀನ್ಗೆ. ಇವಾಗ ಐದು ಜನ ಈ ದಿನ ಬೇಲ್ ಬೇಕು ಅಂತ ಅರ್ಜಿ ಹಾಕಿದ್ದಾರೆ. ಅದರಲ್ಲಿ ಪವನ್ನು, ಅನುಕುಮಾರು, ರಾಘವೇಂದ್ರ, ಲಕ್ಷ್ಮಣು, ನಾಗರಾಜು. So A eleven, A twelve, A seven, A three. ನನಗನ್ಸೋದು next month first week ಒಳಗಡೆ ಒಂದಷ್ಟು ಜನ ಮತ್ತೆ ಬೇಲಾಗಿ ಹೊರಗೆ ಬರ್ತಾರೆ ಅಂತ ಅಂದ್ಕೊಳ್ತೀನಿ. ದರ್ಶನ್ ಅವ್ರದ್ದು ಯಾವಾಗ ಅಂತ ನೀವು ಕೇಳ್ಬೋದು, ಅವ್ರಿಗೂ ಬೇಲಾಗುತ್ತೆ, ಅವರು ಬರ್ತಾರೆ. ನೀವೆಲ್ಲರೂ ಹಬ್ಬ ಮಾಡ್ತೀರಾ, ಅದಕ್ಕೆ ಟೈಮು ಇನ್ನೇನೋ ಹತ್ತಿರ ಇದೆ. ಅದೇ ರೀತಿ ಕಾಯ್ತಾ ಇರಿ, ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ, ನಿಮಗೂ ಗೊತ್ತಾಗ್ತಾ ಹೋಗುತ್ತೆ. ಇವತ್ತು ದರ್ಶನ್ ಅವರ ಪರ ವಕೀಲರು ಒಂದಷ್ಟು ಜನ ಜೈಲಿಗೆ ಬಂದಿರ್ತಾರೆ. ಯಾಕೆ ಬಂದಿರ್ತಾರೆ ಅಂತ ಕ್ವೆಶನ್ ಕೇಳಿದಾಗ ಮಾಧ್ಯಮದವರು ಅದಕ್ಕೆ ಜೈಲಲ್ಲಿ ಇವ್ರಿಗೆ ಒಂದು ಮ್ಯಾನ್ಯುವಲ್ ಕೊಟ್ಟಿರ್ತಾರೆ. ಸೊ ಈ ರೀತಿ ಆರೋಪಿಗಳಿಗೆ ಇದನ್ನೆಲ್ಲ ನೀವು ಒದಗಿಸ್ಕೊಡ್ಬೇಕು ಅಂತ. ಸೊ ಜೈಲ್ ಮ್ಯಾನ್ಯುವಲಲ್ಲಿ ಇರೋ ಹಾಗೆ ದರ್ಶನ್ ಅವ್ರಿಗೆ ಅಂತಹ ಸೌಕರ್ಯ ಕೊಟ್ಟಿಲ್ವಂತೆ. ಸೊ ಹಾಗಾಗಿ ಅಲ್ಲಿ ಜೈಲರ್ಸ್ ಇರ್ತಾರಲ್ಲ, ಅವರಿಗೆ ಹೋಗಿ ನೋಡಿ ಈ ಥರ ಮ್ಯಾನ್ಯುವಲಲ್ಲಿ ಈ ಥರ ಎಲ್ಲ ಇದೆ, ಸೊ ಇವರಿಗೆ ದಯವಿಟ್ಟು ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದ್ದಾರೆ ಅವರು. ಸೊ ಅವರು ಒನ್ ಟೂ ಡೇಸ್ ಟೈಮ್ ತೊಗೊಂಡಿದ್ದಾರೆ, ಆಯಿತು ಅಂತ. ಏನು ಕೇಳಿದ್ದಾರೆ ಅದರಲ್ಲಿ ಮೇಜರಾಗಿ ಅಂದರೆ, ದರ್ಶನ್ ಅವ್ರಿಗೆ ಬ್ಯಾಕ್ ಪೇಯ್ನ್ ಇದೆ, ಎಲ್ ಫೋರ್ ಎಲ್ ಫೈವ್ಗೆ ಏನೋ ತೊಂದರೆ ಇದೆ, ಮೊದಲಿಂದನೂ ತೊಂದರೆ ಇದೆ ಅವ್ರಿಗೆ. ಶೂಟಿಂಗ್ ಟೈಮಲ್ಲಿ ಬಿದ್ದೋ ಅಥವಾ ಏನೋ ಮಾಡಿಕೊಂಡು ಅಲ್ಲಿ ತೊಂದರೆ ಆಗಿದೆ. ಸೊ ಆ ರೀತಿ ಬ್ಯಾಕ್ ಪೇಯ್ನ್ ಇರೋರಿಗೆ ಜೈಲಲ್ಲಿ ಮೆಡಿಕಲ್ ಬೆಡ್ ಕೊಡಬೇಕಂತೆ, ಮತ್ತು ಮೆಡಿಕಲ್ ಚೇರು ಕೊಡಬೇಕಂತೆ, ಆ ಥರ ಒಂದು ಸಮಸ್ಯೆ ಇರೋರಿಗೆ. ಸೊ ದರ್ಶನ್ ಅವ್ರಿಗೀಗ ಮೆಡಿಕಲ್ ಬೆಡ್ ಬೇಕಾಗಿದೆ. ಇದು ನೋಡಿ ಜೈಲರ್ ಮ್ಯಾನ್ಯುವಲಲ್ಲಿದೆ ಇದು, ಸೊ ನೀವು ಇದನ್ನು ದಯವಿಟ್ಟು ಕೊಡಿ ಅಂತ ಕೇಳಿದ್ದಾರೆ. ಸೊ ಎರಡು ದಿನದಲ್ಲಿ ರಿಪ್ಲೈ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಅವ್ರೇನಾದರೂ ಅದನ್ನು ಒದಗಿಸ್ಕೊಡ್ಲಿಲ್ಲ ಅಂತಂದರೆ ಮತ್ತೆ ಹ್ಯೂಮನ್ ರೈಟ್ಸ್ಗೆ ಮತ್ತೆ ಅವ್ರಿಗೆ ಹೋಗಿ ಇವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಸೊ ಇದನ್ನು ಅವ್ರು ಹೇಳಿದ್ರು. ಸೊ ಆ ಟೆನಿಕಾಸ್ ಟೂ ಡೇಸಲ್ಲಿ ದರ್ಶನ್ ಅವ್ರಿಗೆ ಮೆಡಿಕಲ್ ಬೆಡ್ ಅಂತೂ ಬಂದೇ ಬರುತ್ತೆ. ಯಾಕಂದರೆ ಅದು ಅವ್ರದ್ದು ಹಕ್ಕು, ಅದು ಪಡ್ಕೊಳ್ಳೋ ಅಂಥ ಹಕ್ಕು ಅವರಿಗಿದೆ. ಹಾಗಾಗಿ ಅವರಿಗೆ ಸಿಗುತ್ತೆ, ನೆಮ್ಮದಿಯಾಗಿ ಅವರು ನಿದ್ದೆ ಮಾಡ್ಬೋದು. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.